My precious friend,
ನನ್ನ ಅಮೂಲ್ಯ ಸ್ನೇಹಿತನೇ,
today's promise is taken from Joshua 1:3.
ಇಂದಿನ ವಾಗ್ದಾನ ಯೆಹೋಶುವ 1:3ರಿಂದ ತೆಗೆದುಕೊಳ್ಳಲಾಗಿದೆ.
God says to Joshua,
ದೇವರು ಯೆಹೋಶುವನಿಗೆ ಹೇಳುತ್ತಾರೆ,
I will give you every place where you set your foot.
ನೀನು ಕಾಲಿಡುವ ಸ್ಥಳವನ್ನೆಲ್ಲ ನಾನು ನಿನಗೆ ಕೊಡುತ್ತೇನೆ ಎಂದು ಕರ್ತನು ಹೇಳುತ್ತಾನೆ.
This promise comes to you today.
ಇಂದು ಈ ವಾಗ್ದಾನ ನಿಮಗೆ ಬರುತ್ತದೆ.
He says, get up.
ಆತನು ಹೇಳ್ತಾನೆ, ಎದ್ದೇಳು,
Get up from your sluggishness.
ನಿನ್ನ ಆಲಸ್ಯದಿಂದ ಎದ್ದೇಳು,
Get up from your position of fear.
ನಿನ್ನ ಭಯದ ಸ್ಥಿತಿಯಿಂದ ಎದ್ದೇಳು,
Get up from the miry clay of sin.
ಪಾಪ ಎನ್ನುವುದರಿಂದ ಎದ್ದೇಳು,
Get up from the wrong relationships.
ತಪ್ಪಾದ ಸಂಬಂಧಗಳಿಂದ ಎದ್ದೇಳು,
Get up from your unbelief.
ನಿಮ್ಮ ಅಪನಂಬಿಕೆಯಿಂದ ಎದ್ದೇಳಿರಿ,
Get out of your weaknesses
ನಿಮ್ಮ ಬಲಹೀನತೆಯಿಂದ ಎದ್ದೇಳಿರಿ,
and set your foot forward.
ನಿಮ್ಮ ಪಾದಗಳನ್ನು ಮುಂದಕ್ಕೆ ಇಡಿರಿ.
I want you to inherit the land of blessings for your life.
ನಿಮ್ಮ ಜೀವಿತಕ್ಕಾಗಿ ಆಶೀರ್ವಾದದ ಭೂಮಿಯನ್ನು ಬಾಧ್ಯವಾಗಿ ಮಾಡಿಕೊಳ್ಳಬೇಕು.
Time has come when God wants you to move forward.
ಸಮಯ ಬಂದಿದೆ. ದೇವರು ನೀವು ಮುಂದಕ್ಕೆ ಸಾಗಬೇಕೆಂದು ಬಯಸುತ್ತಾನೆ.
Today, take a step forward.
ಇಂದೇ ಮುಂದಕ್ಕೆ ಒಂದು ಹೆಜ್ಜೆ ನೀಡಿರಿ.
Put your step forward
ನಿಮ್ಮ ಹೆಜ್ಜೆಯನ್ನು ಮುಂದೆ ಇಡಿರಿ.
and begin to inherit the blessings God has for you in your life.
ನಿಮ್ಮ ಜೀವಿತದಲ್ಲಿ ದೇವರು ನಿಮಗಾಗಿಟ್ಟಿರುವ ಆಶೀರ್ವಾದಗಳನ್ನು ಸ್ವಾಸ್ಥ್ಯವಾಗಿ ಮಾಡಿಕೊಳ್ಳಿರಿ.
My precious friend,
ನನ್ನ ಅಮೂಲ್ಯ ಸ್ನೇಹಿತನೇ,
for you to inherit every blessing, how should your feet be?
ನೀವು ದೇವರ ಆಶೀರ್ವಾದಗಳನ್ನು ಸ್ವಾಸ್ಥ್ಯವಾಗಿ ಹೊಂದಿಕೊಳ್ಳಬೇಕಾದರೆ ನಿಮ್ಮ ಪಾದಗಳು ಹೇಗಿರಬೇಕು?
Firstly, your feet has to be sanctified.
ಮೊದಲನೇದಾಗಿ ನಿಮ್ಮ ಪಾದಗಳು ಶುದ್ಧೀಕರಿಸಲ್ಪಡಬೇಕು.
Hebrews 12:13 says,
ಇಬ್ರಿಯ 12:13 ಹೇಳಲ್ಪಟ್ಟಿದೆ,
make level paths for your feet,
ನಿಮ್ಮ ಪಾದಕ್ಕಾಗಿ ನೇರ ದಾರಿಯನ್ನು ಮಾಡಿರಿ.
so that the lame may not be disabled, but rather healed.
ಹೀಗೆ ಮಾಡಿದರೆ ಕುಂಟಕಾಲು ಉಳುಕಿ ಹೋಗದೆ ವಾಸಿಯಾಗುವುದು.
God wants you to have your feet leveled.
ನಿಮ್ಮ ಪಾದಗಳು ನೇರ ಸಮದಲ್ಲಿ ಇರಬೇಕೆಂದು ದೇವರು ಬಯಸುತ್ತಾರೆ.
In another translation, He wants it to be sanctified just like the feet of Christ,
ಇನ್ನೊಂದು ಭಾಷಾಂತರದಲ್ಲಿ ಕ್ರಿಸ್ತನ ಪಾದದಂತೆ ನಮ್ಮ ಪಾದಗಳು ಶುದ್ಧೀಕರಿಸಲ್ಪಡಬೇಕೆಂದು ಹೇಳಿದೆ.
so that the Lord Jesus will be able to walk with you and you will be able to walk with Jesus.
ಕರ್ತನಾದ ಯೇಸು ನಿಮ್ಮೊಂದಿಗೆ ನಡೆಯುವುದಕ್ಕೆ ಮತ್ತು ನೀವು ಆತನೊಂದಿಗೆ ನಡೆಯುವುದಕ್ಕೆ ಸಾಧ್ಯವಾಗುತ್ತದೆ.
Today, whatever sin may be besetting you, which is stopping you from moving forward, ask God to cleanse it and make your feet clean.
ಇಂದು ಯಾವುದೇ ಪಾಪ ನಿಮ್ಮನ್ನು ಮೋಸಗೊಳಿಸಿದರೆ ಅಥವಾ ಮುಂದಕ್ಕೆ ಹೋಗದಂತೆ ತಡೆ ಹಿಡಿದಿದ್ದರೆ ದೇವರಿಗೆ ಶುದ್ಧೀಕರಿಸುವಿಕೆಗಾಗಿ ಕೇಳಿಕೊಳ್ಳಿರಿ, ಆತನ ಪಾದದ ಹಾಗೆ ಶುದ್ಧೀಕರಿಸಲ್ಪಡಿರಿ.
According to John 13, 1-3.
ಯೋಹಾನ 13:1-3
When Jesus knew that God had given him all the authority to move forward,
ಮುಂದೆ ಹೋಗುವುದಕ್ಕೆ ಎಲ್ಲ ಅಧಿಕಾರ ಯೇಸುವಿಗೆ ಕೊಡಲ್ಪಟ್ಟಿದೆ ಎಂದು ಆತನು ತಿಳಿದುಕೊಂಡು ತನ್ನ ಮೇಲ್ಹೊದಿಕೆಯನ್ನು ತೆಗೆದು
he took off his clothes, put a towel around his waist,
ಅಂಗವಸ್ತ್ರವನ್ನು ತೆಗೆದುಕೊಂಡು ಸೊಂಟಕ್ಕೆ ಕಟ್ಟಿಕೊಂಡು ನೀರನ್ನು ತೆಗೆದುಕೊಂಡನು.
took water, and washed the feet of the disciples,
ಶಿಷ್ಯರ ಪಾದಗಳನ್ನು ತೊಳೆದನು, ಶುದ್ಧೀಕರಿಸಿದನು.
cleansed it, so that they could follow him into the paths of righteousness to inherit God's kingdom.
ಅವರು ದೇವರ ರಾಜ್ಯವನ್ನು ಬಾಧ್ಯತೆವಾಗಿ ಪಡೆದುಕೊಂಡು ಶುದ್ಧೀಕರಿಸಲ್ಪಟ್ಟು ನೀತಿಯಲ್ಲಿ ನಡೆಯುವುದಕ್ಕಾಗಿ
Today, Jesus wants to cleanse your feet.
ಇಂದು ಯೇಸು ನಿಮ್ಮ ಪಾದಗಳನ್ನು ಶುದ್ಧೀಕರಿಸಲು ಬಯಸುತ್ತಾರೆ.
Give your feet to him.
ನಿಮ್ಮ ಪಾದಗಳನ್ನು ಆತನಿಗೆ ಕೊಡಿರಿ, ನಿಮ್ಮ ಹೃದಯ ಆತನಿಗೆ ಕೊಡಿರಿ, ಆತನಿಗೆ ಕೇಳಿರಿ.
Give your heart to him. Ask him to wash you away from all the worldliness so that you can walk with Jesus.
ಯೇಸುವಿನೊಂದಿಗೆ ನಡೆಯುವುದಕ್ಕಾಗಿ ಎಲ್ಲ ಲೋಕದಿಂದ ನನ್ನನ್ನು ಶುದ್ಧೀಕರಿಸು ಎಂದು ಕೇಳಿರಿ.
Secondly,
ಎರಡನೇದಾಗಿ,
your feet should be full of peace.
ನಿಮ್ಮ ಪಾದವು ಪೂರ್ಣ ಸಮಾಧಾನದಿಂದ ತುಂಬಿರಬೇಕು.
Ephesians 6:15.
ಎಫೆಸ 6:15.
Yes, your feet should be fitted with readiness that comes from the gospel of peace.
ಹೌದು, ನಿಮ್ಮ ಪಾದಗಳು ಸಮಾಧಾನದ ಸುವಾರ್ತೆಯ ಸಿದ್ಧತೆ ಎಂಬ ಪಾದರಕ್ಷೆಗಳನ್ನು ಮೆಟ್ಟಿಕೊಂಡು ನಿಲ್ಲಬೇಕು.
The Bible says in Hebrews 12:14
ಸತ್ಯವೇದವೇ ಹೇಳುತ್ತದೆ ಇಬ್ರಿಯ 12:14,
that you should maintain peace with all men,
ಎಲ್ಲ ಮನುಷ್ಯರೊಂದಿಗೆ ನಾವು ಸಮಾಧಾನದಿಂದ ಜೀವಿಸಲು ಪ್ರಯತ್ನಿಸಬೇಕು ಮತ್ತು
and then you will have holiness and you will see the face of Jesus.
ಆಗ ನೀವು ಪವಿತ್ರತೆ ಹೊಂದುವಿರಿ ಮತ್ತು ಯೇಸುವಿನ ಮುಖವನ್ನು ಕಾಣುವಿರಿ.
So maintain peace with all men.
ಎಲ್ಲರೊಂದಿಗೆ ಸಮಾಧಾನದಿಂದ ಜೀವಿಸಲು ಪ್ರಯತ್ನ ಮಾಡಿರಿ.
Especially husband and wife should be full of peace.
ವಿಶೇಷವಾಗಿ ಪತಿ ಪತ್ನಿ ಪೂರ್ಣ ಸಮಾಧಾನದಿಂದಿರಬೇಕು, ಪರಸ್ಪರ ಸಮಾಧಾನದಿಂದಿರಬೇಕು.
Peace with each other. For that it takes the nature of Jesus to humble oneself and carry the other at all times, at all costs.
ಹಾಗೆ ಮಾಡಬೇಕಾದರೆ ಒಬ್ಬರು ತಗ್ಗಿಸಿಕೊಂಡು ಯೇಸುವಿನ ಸ್ವಭಾವದಿಂದ ಇನ್ನೊಬ್ಬರನ್ನು ಹೊತ್ತುಕೊಂಡು ಹೋಗಬೇಕು.
It takes the courage to forgive and to ask for forgiveness and to set right the relationship to be one.
ಸಂಬಂಧಗಳು ಒಂದಾಗಿರುವುದಕ್ಕಾಗಿ, ಕ್ಷಮೆಯನ್ನು ಕೇಳುವುದಕ್ಕಾಗಿ ಮತ್ತು ಕ್ಷಮಿಸುವುದಕ್ಕಾಗಿ ನಮಗೆ ಧೈರ್ಯ ಬೇಕು.
And then as peace engulfs the husband and the wife, that peace radiates to the children also.
ಪತಿ ಪತ್ನಿಯಲ್ಲಿ ಆ ಸಮಾಧಾನ ಇರುವಾಗ ಅದು ಮಕ್ಕಳ ಮೇಲೆಯೂ ಪ್ರತಿಬಿಂಬಿಸುತ್ತದೆ.
Great shall be the peace of your children.
ನಿಮ್ಮ ಮಕ್ಕಳ ಸಮಾಧಾನ ಹೆಚ್ಚಾಗಿರುವುದು.
Along with that,
ಅದರೊಂದಿಗೆ
maintain peace with all men,
ಎಲ್ಲರೊಂದಿಗೆ ಸಮಾಧಾನದಿಂದ ಜೀವಿಸಿರಿ.
in the office, with your neighbor, and even with your enemies.
ಕಚೇರಿಯಲ್ಲಿ, ನೆರೆಹೊರೆಯವರಲ್ಲಿ ಮತ್ತು ನಿಮ್ಮ ಶತ್ರುಗಳೊಂದಿಗೆ.
If a man's ways please God,
ಒಬ್ಬ ಮನುಷ್ಯನ ಮಾರ್ಗಗಳು ದೇವರಿಗೆ ಮೆಚ್ಚುಗೆಯಾದವುಗಳು ಆಗಿರುವುದಾದರೆ
he will make even his enemies to be at peace with him.
ಆತನು ಅವರ ಶತ್ರುಗಳನ್ನು ಕೂಡ ಮಿತ್ರನಾಗಿ ಮಾಡುತ್ತಾನೆ.
Today, have peace with all your enemies.
ಇಂದು ನಿಮ್ಮ ಎಲ್ಲ ಶತ್ರುಗಳೊಂದಿಗೆ ಸಮಾಧಾನ ಹೊಂದಿರಿ.
Are you angry because somebody took your land?
ಯಾರೋ ನಿಮ್ಮ ಭೂಮಿ ತೆಗೆದುಕೊಂಡದರಿಂದ ನೀವು ಕೋಪವುಳ್ಳವರಾಗಿದ್ದೀರಾ?
Somebody took your money and didn't repay.
ಯಾರೋ ನಿಮ್ಮ ಹಣ ತೆಗೆದುಕೊಂಡು ತಿರುಗಿ ಪಾವತಿ ಮಾಡಲಿಲ್ಲ.
Somebody worked against you and stopped your promotion.
ಯಾರೋ ನಿಮ್ಮ ವಿರುದ್ಧವಾಗಿ ಕಾರ್ಯ ಮಾಡಿ ನಿಮ್ಮ ಬಡತಿಯನ್ನು ನಿಲ್ಲಿಸಿದ್ದಾರೆ.
Forgive them.
ಅವರನ್ನು ಕ್ಷಮಿಸಿರಿ, ಅವರನ್ನು ಪ್ರೀತಿಸಿರಿ.
Love them. That's the path of peace.
ಅದು ಸಮಾಧಾನದ ಮಾರ್ಗ.
Jesus said, if somebody has taken a cloak from you, give him the other one also.
ನಿಮ್ಮಿಂದ ಯಾರಾದರೂ ಒಂದು ಅಂಗಿ ಕೇಳಿದರೆ ಇನ್ನೊಂದನ್ನು ಕೂಡ ಕೊಡಿರಿ ಎಂದು ಯೇಸು ನಮಗೆ ಹೇಳಿದ್ದಾರೆ.
Then you will have peace.
ಆಗ ನಿಮಗೆ ಸಮಾಧಾನವಿರುವುದು.
You'll have no enemies.
ನಿಮಗೆ ಯಾವ ಶತ್ರುಗಳಿರುವುದಿಲ್ಲ.
And you will walk into the inheritance which God has, the blessing of God.
ನೀವು ದೇವರು ನಿಮಗಾಗಿಟ್ಟಿರುವ ಬಾಧ್ಯತೆಯಲ್ಲಿ ನಡೆಯುವಿರಿ ಮತ್ತು ಆತನ ಆಶೀರ್ವಾದದಲ್ಲಿ ನೆಲೆಗೊಳ್ಳುವಿರಿ.
The other man is not going to give you riches.
ಆ ಬೇರೆ ವ್ಯಕ್ತಿ ನಿಮಗೆ ಐಶ್ವರ್ಯ ಕೊಡುವವನಲ್ಲ.
The money that you get back, what you have given to others, is not going to make you inherit great wealth.
ನೀವು ಬೇರೆಯವರಿಗೆ ಕೊಟ್ಟ ಹಣ ಅದು ಹಿಂತಿರುಗಿ ಬರುವಾಗ ಅದು ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡುವುದಿಲ್ಲ.
But only what God gives you will make you rich.
ದೇವರು ನಿಮಗೆ ಏನು ಕೊಡುತ್ತಾರೋ ಅದೇ ನಿಮಗೆ ಐಶ್ವರ್ಯವಂತರನ್ನಾಗಿ ಮಾಡುತ್ತದೆ.
The blessings of the Lord, it makes you rich.
ಕರ್ತನ ಆಶೀರ್ವಾದ ನಿಮ್ಮನ್ನು ಐಶ್ವರ್ಯವಂತರನ್ನಾಗಿ ಮಾಡುತ್ತದೆ.
Maintaining peace with everyone is the key for you to inherit the land which God has for you.
ಎಲ್ಲರೊಂದಿಗೆ ಸಮಾಧಾನದಿಂದಿರುವುದು ದೇವರು ನಿಮಗಾಗಿಟ್ಟಿರುವ ಆಶೀರ್ವಾದಗಳನ್ನು ಬಾಧ್ಯತೆಯಾಗಿ ಹೊಂದುವಿರಿ.
Yes, God's blessings will overflow.
ಹೌದು, ದೇವರ ಆಶೀರ್ವಾದಗಳು ಹರಿಯುವವು.
Thirdly, Psalm 119 and verse 105 says,
ಮೂರನೇದಾಗಿ ಕೀರ್ತನೆ 119:105 ನೋಡುತ್ತೇವೆ.
God's word is a lamp to your feet,
ದೇವರ ವಾಕ್ಯವು ನಿಮ್ಮ ಪಾದಕ್ಕೆ ದೀಪವಾಗಿದೆ, ನಿಮ್ಮ ಮಾರ್ಗದಲ್ಲಿ ಬೆಳಕಾಗಿದೆ.
a light on your path. Yes, do everything according to the word of God.
ಹೌದು, ಎಲ್ಲವನ್ನು ದೇವರ ವಾಕ್ಯಕ್ಕನುಸಾರವಾಗಿ ಮಾಡಿರಿ.
Do everything after you read the word of God.
ದೇವರ ವಾಕ್ಯವನ್ನು ಓದಿದ ನಂತರವೇ ಎಲ್ಲವನ್ನು ಮಾಡಿರಿ.
And do according to the plan of God.
ದೇವರ ಯೋಜನೆಯಂತೆ ಮಾಡಿರಿ.
Even today, this word of God is coming to you for you to follow so that you can inherit God's blessings.
ಇಂದು ಕೂಡ ದೇವರ ವಾಕ್ಯ ನಿಮಗೆ ಬರುತ್ತಿದೆ. ದೇವರ ಆಶೀರ್ವಾದ ಹೊಂದುವುದಕ್ಕಾಗಿ ಅದನ್ನು ಅನುಸರಿಸಿರಿ.
I'm glad you're listening to this word from God.
ಈ ದೇವರಿಂದ ಬರುವ ವಾಕ್ಯವನ್ನು ನೀವು ಕೇಳುವುದಕ್ಕಾಗಿ ನಾನು ಆನಂದ ಪಡುತ್ತೇನೆ.
And fourthly, Isaiah 52:7,
ನಾಲ್ಕನೇದಾಗಿ ಯೆಶಾಯ 52:7,
proclaim the salvation of Jesus.
to everyone and the gospel of peace too.
ಯೇಸುವಿನ ರಕ್ಷಣೆ ಮತ್ತು ಸಮಾಧಾನದ ಸುವಾರ್ತೆ ಅದು ಎಲ್ಲರಿಗೆ ಪ್ರಕಟಿಸಿರಿ
And your feet will be beautiful on the mountains.
ಮತ್ತು ಬೆಟ್ಟಗಳಲ್ಲಿ ನಿಮ್ಮ ಪಾದಗಳು ಅಂದವಾಗಿರುವವು.
God will lift your feet to ride in high places according to Isaiah 58:14.
ನಿಮ್ಮ ಪಾದಗಳನ್ನು ಎತ್ತರ ಪ್ರದೇಶಗಳಲ್ಲಿ ಹತ್ತುವಂತೆ ಮಾಡುತ್ತಾನೆ, ಯೆಶಾಯ 58:14 ಪ್ರಕಾರ.
As you proclaim that Jesus Christ is the Savior, healer, and provider to all people who are in need, and pray for them.
ಅವಶ್ಯಕತೆಯಲ್ಲಿರುವ ಎಲ್ಲ ಜನರಿಗೆ ನೀವು ಯೇಸು ಕ್ರಿಸ್ತನೇ ರಕ್ಷಕನು, ಸ್ವಸ್ಥತೆ ಮಾಡುವವನು ಮತ್ತು ಒದಗಿಸುವನು ಎಂದು ಹೇಳುವಾಗ,
Even today, my friends,
ಇಂದು ನನ್ನ ಸ್ನೇಹಿತನೇ,
I want to share with you what God did for us.
ನಮಗೋಸ್ಕರ ದೇವರು ಏನು ಮಾಡಿದ್ದಾರೆ ಎಂಬುದನ್ನು ಹಂಚಿಕೊಳ್ಳುತ್ತೇನೆ.
Many years ago, we were knee-deep in debt in the ministry
ನಮ್ಮ ಸೇವೆಯಲ್ಲಿ ಬಹಳ ಸಾಲದಿಂದ ಕೂಡಿತ್ತು,
and also in the family.
ಕುಟುಂಬದಲ್ಲಿಯೂ ಕೂಡ.
And the Lord said, give 1/10 of what you receive, of course, in your personal life, as well as 1/10 of what you receive for Jesus Calls ministry as donation to other ministries.
ಕರ್ತನು ಹೇಳಿದನು, ಹತ್ತರಲ್ಲೊಂದು ಪಾಲನ್ನು ನಿನ್ನ ವೈಯಕ್ತಿಕ ಜೀವಿತದಲ್ಲಿ ಮತ್ತು ಯೇಸು ಕರೆಯುತ್ತಾನೆಯಲ್ಲಿ ಪಡೆಯುವಂಥ ಕಾಣಿಕೆಗಳಲ್ಲಿ ಕೊಡಿರಿ ಎಂದು ಹೇಳಿದನು.
Yes, give donations to other ministries from what you receive for Jesus Calls, 1/10 of it.
ಯೇಸು ಕರೆಯುತ್ತಾನೆ ಸೇವೆಯಲ್ಲಿ ಏನು ಹೊಂದುತ್ತೀರೋ ಬೇರೆ ಸೇವೆಗಳಿಗೆ ಅದರಿಂದ ಹತ್ತರಲ್ಲೊಂದು ಪಾಲನ್ನು ಕೊಡಿರಿ.
So before we could pay all the bills and the debts back, we would give 1/10 of whatever donations would come every month to other ministries to build churches and to care for the pastors.
ಎಲ್ಲ ಪಾವತಿ ಮಾಡೋದಕ್ಕಿಂತ ಮುಂಚೆ ಪ್ರತಿ ತಿಂಗಳು ಯೇಸು ಕರೆಯುತ್ತಾನೆಯಲ್ಲಿ ಬರುವ ಎಲ್ಲ ಕಾಣಿಕೆಗಳಿಂದ ಹತ್ತರಲ್ಲೊಂದು ಪಾಲು ಬೇರೆ ಸೇವಕರಿಗೆ ಕೊಡುತ್ತಿದ್ದೆವು.
We started helping the poor people too through Sisha.
ಶಿಷ್ಯ ಮೂಲಕ ಬಡ ಮಕ್ಕಳನ್ನು ನೋಡಿಕೊಳ್ಳುವುದಕ್ಕೆ ಪ್ರಾರಂಭ ಮಾಡಿದೆವು.
We started helping other servants of God.
ಬೇರೆ ಸೇವಕರಿಗೆ ಸಹಾಯ ಮಾಡಲು ಪ್ರಾರಂಭಿಸಿದೆವು.
And God, in turn, in 1.5 years, wiped away the debts by providing every blessing miraculously.
ದೇವರು ಹಿಂತಿರುಗಿ 1.5 ವರ್ಷ ಕಾಲದಲ್ಲಿಯೇ ಎಲ್ಲ ಸಾಲವನ್ನು ತೆಗೆದುಹಾಕಿದನು.
And we could do much more in the ministry to touch millions more.
ಸೇವೆಯಲ್ಲಿ ಇನ್ನೂ ಲಕ್ಷಾಂತರ ಜನರಿಗೆ ಮುಟ್ಟುವುದಕ್ಕಾಗಿ ನಾವು ಬಹಳವಾಗಿ ಮಾಡಿದೆವು.
Even today, we have absolute sufficiency, nothing more, nothing less, to fulfill all the needs of the ministry.
ಇಂದು ಸೇವೆಯಲ್ಲಿ ನಮಗೆ ಏನು ಹೆಚ್ಚು ಇಲ್ಲ ಅಥವಾ ಕಡಿಮೆ ಇಲ್ಲ, ಆದರೆ ಸೇವೆಯ ಅಗತ್ಯತೆಗಳನ್ನು ಆತನು ಪೂರೈಸುತ್ತಾ ಇದ್ದಾನೆ.
I said in a pastor's meeting,
ನಾನು ಸಭಾಪಾಲಕರ ಕೂಟದಲ್ಲಿ ಹೇಳಿದ್ದೆ,
give 1/10 of what offerings you get in the church to the next church which is by your side.
ಸಭೆಯಲ್ಲಿ ನಿಮಗೆ ಸಿಗುವಂಥ ಕಾಣಿಕೆಗಳನ್ನು ಅದರಲ್ಲಿ ಹತ್ತರಲ್ಲೊಂದು ಪಾಲು ನಿಮ್ಮ ಪಕ್ಕದಲ್ಲಿರುವಂತಹ ಸಭೆಗೆ ಕೊಡಿರಿ ಎಂದು ಹೇಳಿದೆ.
If they are building their church, you give from 1/10 of what you get in your church's offering to the other church to build their church.
ಬೇರೆಯವರು ತಮ್ಮ ಸಭೆಗಳನ್ನು ಕಟ್ಟುತ್ತಿದ್ದರೆ ನಿಮ್ಮ ಸಭೆಯ ಕಾಣಿಕೆಯಿಂದ ಹತ್ತರಲ್ಲೊಂದು ಪಾಲನ್ನು ಅವರಿಗಾಗಿ ತೆಗೆದುಕೊಂಡು ಕೊಡಿರಿ.
Give to evangelistic ministries, praying ministries too.
ಸುವಾರ್ತೆ ಸಾರುವ, ಪ್ರಾರ್ಥನೆ ಮಾಡುವಂಥ ಸೇವೆಗಳಿಗೆ ಕೊಡಿರಿ.
Give to ministries which are caring for the poor.
ಬಡವರನ್ನು ನೋಡಿಕೊಳ್ಳುವ ಸೇವೆಗಳಿಗೆ ಕೊಡಿರಿ.
Then God will bless your church and you will multiply.
ದೇವರು ನಿಮ್ಮ ಸಭೆಯನ್ನು ಆಶೀರ್ವಾದ ಮಾಡುತ್ತಾರೆ ಮತ್ತು ಹೆಚ್ಚಿಸುತ್ತಾರೆ.
Thousands of souls will be entrusted by God to your care in your church.
ನಿಮ್ಮ ಸಭೆಯಲ್ಲಿ, ನಿಮ್ಮ ಕೈಯಲ್ಲಿ ದೇವರು ಸಾವಿರಾರು ಆತ್ಮಗಳನ್ನು ಕೊಡುತ್ತಾನೆ.
You will multiply.
ನೀವು ಹೆಚ್ಚಾಗುವಿರಿ,
You will inherit and set foot, and God will give that land to you.
ನೀವು ಬಾಧ್ಯತೆಯಾಗಿ ಹೊಂದಿಕೊಳ್ಳುವಿರಿ, ನೀವು ಕಾಲನ್ನು ಇಡುವಿರಿ, ಆ ಸ್ಥಳ ನಿಮಗೆ ಸ್ವಂತವಾಗುವುದು.
Nobody can take you away.
ನಿಮ್ಮನ್ನು ಯಾರು ತೆಗೆದುಕೊಳ್ಳಲಾರರು, ಯಾರು ನಿಮ್ಮನ್ನು ಕದಲಿಸುವುದಿಲ್ಲ.
Nobody can shake you out. You'll be strong.
ನೀವು ಬಲವುಳ್ಳವರಾಗುವಿರಿ.
Jesus Calls has been graciously established by God for 63 years in this manner.
ಯೇಸು ಕರೆಯುತ್ತಾನೆ ಸೇವೆ 63 ವರ್ಷಗಳಿಂದ ಈ ರೀತಿಯಲ್ಲಿ ಕರ್ತನಿಂದಲೇ ನಡೆಸಲ್ಪಟ್ಟಿದೆ.
God will help you also.
ನಿಮಗೂ ಕೂಡ ದೇವರು ಸಹಾಯ ಮಾಡುವನು.
Shall we pray?
ಪ್ರಾರ್ಥಿಸೋಣವೇ.
Father, bless your children.
ತಂದೆಯೇ, ನಿನ್ನ ಮಕ್ಕಳನ್ನು ಆಶೀರ್ವಾದ ಮಾಡು.
Every stagnation, I command it to stop in Jesus' name.
ಪ್ರತಿ ಬೆಳೆಯದಿರುವಿಕೆ ಯೇಸುವಿನ ನಾಮದಲ್ಲಿ ನಿಲ್ಲಲ್ಪಡಲಿ ಎಂದು ಪ್ರಾರ್ಥಿಸುತ್ತೇನೆ.
Help their feet to be clean,
ಅವರ ಪಾದಗಳು ಶುದ್ಧವಾಗಿರುವುದಕ್ಕೆ ಸಹಾಯ ಮಾಡು.
full of peace, led by the word of God,
ಪೂರ್ಣ ಸಮಾಧಾನ ದೇವರ ವಾಕ್ಯದಿಂದ ನಡೆಸಲ್ಪಟ್ಟು
and let their feet go to proclaim salvation and peace.
ಮತ್ತು ಅವರ ಪಾದ ರಕ್ಷಣೆ ಮತ್ತು ಸಮಾಧಾನವನ್ನು ಪ್ರಕಟಿಸುವುದಕ್ಕೆ ಹೊರಡಲಿ.
And let them inherit every blessing which you have planned for them.
ಅವರಿಗಾಗಿ ನೀನಿಟ್ಟಿರುವ ಎಲ್ಲ ಆಶೀರ್ವಾದಗಳನ್ನು ಅವರು ಹೊಂದಿಕೊಳ್ಳಲಿ.
I send them into a day of release from this moment.
ಈ ಕ್ಷಣದಿಂದ ಬಿಡುಗಡೆ ದಿನವಾಗಲೆಂದು ಹೇಳುತ್ತೇನೆ.
Thank you for blessing them.
ಆಶೀರ್ವಾದಕ್ಕಾಗಿ ವಂದನೆ ಕರ್ತನೆ, ಯೇಸುವಿನ ನಾಮದಲ್ಲಿ Amen.
In Jesus' name. Amen. My friend, like this video,
ನನ್ನ ಸ್ನೇಹಿತನೇ, ಈ ವಿಡಿಯೋ ಲೈಕ್ ಮಾಡಿರಿ.
share it with as many people as possible.
ಎಷ್ಟು ಜನರಿಗೂ ಅಷ್ಟು ಜನರಿಗೆ ಇದನ್ನು ಹಂಚಿಕೊಳ್ಳಿರಿ.
And also press the notification bell
notification ಬೆಲ್ಲನ್ನು ಒತ್ತಿರಿ.
And subscribe to this channel.
ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ.
May you be blessed and millions be blessed through you.
ನೀವು ಆಶೀರ್ವಾದ ಹೊಂದಿರಿ, ನಿಮ್ಮ ಮೂಲಕ ಲಕ್ಷಾಂತರ ಜನರು ಆಶೀರ್ವದಿಸಲ್ಪಡುವರು.
ಕಳೆದುಕೊಳ್ಳಬೇಡಿ.
इस मौके को मिस ना करें।
தவற விடாதீர்கள்.
ഇത് നഷ്ടപ്പെടുത്തരുത്.
మిస్ చేయకండి.
ಹೌದು, 2025ರಲ್ಲಿ ನೀವು ತಪ್ಪಿಸಬಾರದ ಕೂಟ ಇದಾಗಿದೆ.
Your sorrow will turn into joy.
ವ್ಯತ್ಯಸ್ತ ಆಶೀರ್ವಾದ ಕೂಟ, ಭಾನುವಾರ July 13.
Who is not able to walk, rise up and walk in Jesus' name.
Wheel ಚೇರ್ನಲ್ಲಿ ಬಂದ ಈ ಸಹೋದರನು ಪ್ರಾರ್ಥನಾ ಸಮಯದಲ್ಲಿ ದೇವರಿಂದ ಮುಟ್ಟಲ್ಪಟ್ಟು ಈಗ ವೀಲ್ ಚೇರ್ ಇಲ್ಲದೆ ನಡೆಯುತ್ತಿದ್ದಾನೆ. ಒಳ್ಳೆ ಫ್ರೀಯಾಗಿ ನಡೆಯುತ್ತಿದ್ದಾನೆ ಯೇಸುವಿನ ನಾಮದಲ್ಲಿ.
We welcome you all on July 13th.
July 13ಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸುತ್ತೇವೆ.
July 13th is a special day for me.
July 13 ನನಗೋಸ್ಕರ ವಿಶೇಷ ದಿನವಾಗಿದೆ.
That day the Lord anointed me with the Holy Spirit. I know God is going to fill you too.
ಆ ದಿನ ಪವಿತ್ರಾತ್ಮನಿಂದ ನನ್ನನ್ನು ಅಭಿಷೇಕಿಸಿದರು, ನಿಮಗೂ ಕೂಡ ಆತನು ಅಭಿಷೇಕಿಸುತ್ತಾನೆ.
It is going to be a great day.
ಅದು ಬಹಳ ದೊಡ್ಡ ದಿನವಾಗಲಿದೆ.
There will be deliverance.
ಅಲ್ಲಿ ಬಿಡುಗಡೆಗಳು ಉಂಟಾಗುವವು.
Where the Spirit of the Lord, there is deliverance.
ಎಲ್ಲಿ ಕರ್ತನ ಆತ್ಮನಿದ್ದಾನೋ ಅಲ್ಲಿ ಬಿಡುಗಡೆ ಉಂಟು.
Come and be blessed.
ಬನ್ನಿರಿ, ಆಶೀರ್ವಾದ ಹೊಂದಿಕೊಳ್ಳಿರಿ.
We'll wait to pray with you.
ನಿಮ್ಮೊಂದಿಗೆ ಪ್ರಾರ್ಥಿಸಲು ಕಾದುಕೊಂಡಿರುತ್ತೇವೆ.
Come with all your friends and family.
ನಿಮ್ಮ ಎಲ್ಲ ಕುಟುಂಬ ಸ್ನೇಹಿತರೊಡನೆ ಅಲ್ಲಿ ಬನ್ನಿರಿ. ವ್ಯತ್ಯಸ್ತ ಆಶೀರ್ವಾದ ಕೂಟ, ಭಾನುವಾರ ಜುಲೈ 13 ಮಧ್ಯಾಹ್ನ 2 ಗಂಟೆಗೆ. ಸ್ಥಳ ಡಾಕ್ಟರ್ DGS Dinakaran ಕೇಂದ್ರ, ಕಾರುಣ್ಯ ನಗರ್, ಕೊಯಂಬತ್ತೂರ್. ಗಾಂಧಿಪುರಂ ಬಸ್ ನಿಲ್ದಾಣದಿಂದ ಮತ್ತು ಕೊಯಂಬತ್ತೂರ್ ರೈಲ್ವೆ ನಿಲ್ದಾಣದಿಂದ ಕೂಟದ ಸ್ಥಳಕ್ಕೆ ವಿಶೇಷ ಬಸ್ಸುಗಳು ಲಭ್ಯವಿರುವವು. ವಸತಿಗಾಗಿ ಮತ್ತು ಪ್ರಯಾಣದ ನೆರವಿಗಾಗಿ ಅದರಲ್ಲೂ ಬೇರೆ ಜಿಲ್ಲೆಗಳಿಂದ ಮತ್ತು ರಾಜ್ಯಗಳಿಂದ ಬರುವವರು ಇಲ್ಲಿ ಸಂಪರ್ಕಿಸಿರಿ. 9487846601. ಕುಟುಂಬವಾಗಿ ಬನ್ನಿರಿ.